ಸಂಗೀತ ಇಷ್ಟಪಟ್ಟಂತೆ ಎಲ್ಲರನ್ನೂ ಕೂರಿಸಿ ಕ್ಷಮೆ ಕೇಳಿದ ಕಾರ್ತಿಕ್. ಬಿಗ್ ಬಾಸ್ ಕನ್ನಡ ಹತ್ತು ಶೋನಲ್ಲಿ ಸಂಗೀತ ಕಾರ್ತಿಕ್ ಉತ್ತಮ ಸ್ನೇಹಿತರಾಗಿದ್ದರು. ಇವರಿಬ್ಬರ ಮಧ್ಯೆ ಮನಸ್ತಾಪ ಬಂದು ಹೋಗುತ್ತಲಿರುತ್ತದೆ. ಕೆಲ ವಾರಗಳಿಂದ ಇವರಿಬ್ಬರು ದೂರ ದೂರ ಆಗಿದ್ದರು. ಮಾತಾಡೋದು ಅಪರೂಪವಾಗಿತ್ತು. ನಾಮಿನೇಷನ್ ವಿಚಾರದಲ್ಲಿ ಸಂಗೀತ ಬಗ್ಗೆ ಕಾರ್ತಿಕ್ ಹೇಳಿರುವ ಮಾತಿನ ಬಗ್ಗೆ ಸಾಕಷ್ಟು ಮಾತುಕತೆಯಾಗಿತ್ತು. ಕಾರ್ತಿಕ್ ಮಾತುಗಳು ಸಂಗೀತಾಗೆ ಬೇಸರ ಆಗಿತ್ತು. ಹೀಗಾಗಿ ಅವರು ಎಲ್ಲರ ಮುಂದೆ ಕ್ಷಮೆ ಕೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಸಂಗೀತ ಜಗಳ ಆಡೋದು, ಒಂದಾಗೋದು ಹೊಸ ವಿಷಯವೇನಲ್ಲ. ಕೆಲ ವಾರಗಳಿಂದ ಇವರಿಬ್ಬರ ಮಧ್ಯೆ ಅಷ್ಟೊಂದು ಸುಂದರವಾದ ಬಾಂಡಿಂಗ್ ಇಲ್ಲ. ಈಗ ನಾಮಿನೇಷನ್ ಟಾಸ್ಕ್ ವೇಳೆ ಹಳೆ ವಿಷಯವನ್ನು ಕಾರ್ತಿಕ್ ತೆಗೆದು ಮಾತನಾಡಿರೋದು ಸಂಗೀತಾಗೆ ಬೇಸರ ತಂದಿತ್ತು. ಎಲ್ಲರ ಮುಂದೆ ಈ ಮಾತು ಹೇಳಿದ್ದೆ, ಎಲ್ಲರ ಮುಂದೆಯೇ ಕ್ಷಮೆ ಕೇಳಬೇಕು ಎಂದು ಸಂಗೀತ ಅವರು ಕಾರ್ತಿಕ್ಗೆ ಹೇಳಿದ್ದರು. ಅದಕ್ಕೆ ಸಂಗೀತ ಒಪ್ಪಿಗೆ ಸೂಚಿಸಿದ್ದರು. ಅದರಂತೆ ಹೊಸ ವರ್ಷಕ್ಕೆ ಕಾರ್ತಿಕ್ ಎಲ್ಲರ ಮುಂದೆ ಕ್ಷಮೆ ಕೇಳಿದ್ದಾರೆ. ನಾಮಿನೇಷನ್ ಟಾಸ್ಕ್ನಲ್ಲಿ ಕಾರ್ತಿಕ್ ಏನಂದಿದ್ರು? ನಾನು ವಿನಯ್ಗೆ ಬಕೆಟ್ ಹಿಡಿಯುತ್ತಿದ್ದೇನೆ ಅಂತ ಸಂಗೀತ ಹೇಳಿದ್ರು. ಒಂದೇ ದಿನದಲ್ಲಿ ಅವರು ವೇದಿಕೆ ಮೇಲೆ ಕ್ಷಮೆ ಕೇಳಿದ್ದರು. ಸಂಗೀತ ಪದೇ ಪದೇ ನನ್ನ ನಾಮಿನೇಟ್ ಮಾಡ್ತಿರೋದು ಬ್ಯಾಡ್ ಪಾಲಿಟಿಕ್ಸ್ ಅಂತ ಕಾರ್ತಿಕ್ ಅವರು ನಾಮಿನೇಷನ್ ಟಾಸ್ಕ್ ವೇಳೆ ಹೇಳಿದ್ದರು. ಇದು ಸಂಗೀತಾಗೆ ಬೇಸರ ತಂದಿತ್ತು. ಹೊಸ ವರ್ಷದ ಪಾರ್ಟಿ ಬಳಿಕ ಸಂಗೀತಾಗೆ ಕಾರ್ತಿಕ್ ಕ್ಷಮೆ ಕೇಳಿದ್ದರು. ಮಾತನಾಡೋ ಭರದಲ್ಲಿ ನಾನು ಎರಡು ವಿಷಯದ ಬಗ್ಗೆ ಮಾತನಾಡಬಾರದಿತ್ತು, ಮಾತನಾಡಿದೆ. ಕ್ಷಮೆ ಕೇಳಿದ್ದನ್ನು ಮತ್ತೆ ಹೇಳಬಾರದಿತ್ತು. ಹಳೆ ವಿಷಯವನ್ನು ನಾನು ಮಾತನಾಡಬಾರದಿತ್ತು, ಮಾತನಾಡಿದೆ. ಅದಕ್ಕೆ ಕ್ಷಮೆ ಕೇಳ್ತಿದ್ದೇನೆ. ಹೊಸ ವರ್ಷದಂದು ಹಳೆಯದನ್ನು ಮರೆತು ಹೊಸದಾಗಿ ಇರೋಣ. ಈಗ ಹೇಳಬೇಕು ಅಂತ ಅನಿಸಿದ್ದಕ್ಕೆ ಹೇಳಿದೆ. ನಿನಗೆ ತೃಪ್ತಿ ಆಗಿಲ್ಲ ಅಂದ್ರೆ ಬೇರೆ ಕಡೆ ಮಾತನಾಡಬೇಕು ಅಂದ್ರೆ ಮಾತಾಡ್ತೀನಿ ಎಂದು ಕಾರ್ತಿಕ್ ಹೇಳಿದ್ದಾರೆ. ಸಂಗೀತ ವಾದ ಏನಾಗಿತ್ತು? ನಾನು ಈ ಕ್ಷಮೆಯನ್ನು ಹೇಗೆ ಒಪ್ಪಿಕೊಳ್ಳಬೇಕು ಅಂತ ಗೊತ್ತಾಗ್ತಿಲ್ಲ. ಮಾತನಾಡಬಾರದ ಜಾಗದಲ್ಲಿ ಮಾತನಾಡಿಯಾಗಿದೆ. ಇದು ಸರಿ ಹೋಗುತ್ತೋ ಇಲ್ಲವೋ ಗೊತ್ತಿಲ್ಲ. ನನ್ನನ್ನ ಹೇಗೆ ಬೇರೆಯವರು ನೋಡ್ತಿದ್ದಾರೆ, ನನ್ನ ಯಾಕೆ ಹಾಗೆ ಕರೆಯುತ್ತಿದ್ದಾರೆ ಅನ್ನೋದಕ್ಕೆ ನಿಮ್ಮ ಮಾತಿನಲ್ಲಿ ಉತ್ತರ ಸಿಕ್ತು ಎಂದು ಸಂಗೀತ ಹೇಳಿದ್ದಾರೆ. ಎಲ್ಲರ ಮುಂದೆಯೇ ಕ್ಷಮೆ ಕೇಳಿದ ಕಾರ್ತಿಕ್. ಹೊಸ ವರ್ಷ ಹೊಸದಾಗಿ ಇರಲು ಬಯಸ್ತೀನಿ. ಬಿಗ್ ಬಾಸ್ ಮನೆಗೆ ಬಂದಾಗ ನಾನು ಎಲ್ಲರ ಜೊತೆ ಹೇಗೆ ಬಾಂಡಿಂಗ್ ಇಟ್ಟುಕೊಂಡಿದ್ದೇನೋ ಹಾಗೆ ಮತ್ತೆ ಬಾಂಡಿಂಗ್ ಬೆಳೆಸಲು ಬಯಸುತ್ತಿದ್ದೇನೆ. ಮನುಷ್ಯ ಅಂದ ಮೇಲೆ ತಪ್ಪು ಆಗುತ್ತೆ. ನಾನು ಇಬ್ಬರಿಗೂ ಕ್ಷಮೆ ಕೇಳುವೆ. ಕ್ಷಮೆ ಕೇಳಿದ ನಂತರದಲ್ಲಿ ಮತ್ತೆ ಕ್ಷಮಿಸಿದ್ದೇನೆ ಅಂತ ಹೇಳಿದ್ದು ತಪ್ಪು. ಹೀಗಾಗಿ ಬಿಗ್ ಬಾಸ್ಗೆ ಕ್ಷಮೆ ಕೇಳ್ತೀನಿ. ಆ ವಿಷಯದಲ್ಲಿ ಸಂಗೀತಾಗೆ ಬೇಸರ ಆಗಿದೆ. ನನ್ನಿಂದ ಬೇಸರ ಆಗಿದ್ದಕ್ಕೆ ಕ್ಷಮೆ ಕೇಳುವೆ ಎಂದು ಕಾರ್ತಿಕ್ ಅವರು ಎಲ್ಲರ ಮುಂದೆಯೇ ಸಂಗೀತಾಗೆ ಹಾಗೂ ಬಿಗ್ ಬಾಸ್ಗೆ ಕ್ಷಮೆ ಕೇಳಿದ್ದಾರೆ. ಇದು ಎಲ್ಲರ ಮುಂದೆ ಆಗಿದ್ದಕ್ಕೆ ನಾನು ಎಲ್ಲರ ಮುಂದೆ ಕ್ಷಮೆ ಕೇಳಿ ಅಂತ ಹೇಳಿದ್ದೆ. ಕಾರ್ತಿಕ್ ನಾನು ಮನಸ್ತಾಪವನ್ನು ಸರಿ ಮಾಡಿಕೊಂಡಿದ್ದೇವೆ, ಮುಂದುವರೆಯೋಣ, ಹೊಸ ಹೊಸ ಜಗಳ ಆಡೋಣ ಎಂದು ಸಂಗೀತ ಹೇಳಿದ್ದಾರೆ. ಈ ಜೋಡಿಯ ಸ್ನೇಹ ಚೆನ್ನಾಗಿರುತ್ತಾ ಅಥವಾ ಪದೇ ಪದೇ ಜಗಳವಾಡಿಕೊಂಡು ದೂರವಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.